Amazing!
ಒಂದು ಸಣ್ಣ ಶಾಂತಮಯ ಹಳ್ಳಿಯಲ್ಲಿದ್ದ ಜನರು ಪೀಳಿಗೆಗಳಿಂದ ಹೇಳಿಕೊಂಡು ಬಂದಿದ್ದ ಒಂದು ರಹಸ್ಯ ಕಥೆ ಇತ್ತು. ಆ ಕತೆ ಒಂದು ಜಾದುಮಯ ತೋಟದ ಬಗ್ಗೆ. ಆ ತೋಟ ಕಾಡಿನ ಅಂತರಾಳದಲ್ಲಿ ಅಡಗಿತ್ತು. ಆ ತೋಟವು ಅಚ್ಚರಿಪಡಿಸೋದು ಏನೆಂದರೆ ಅದು ಬಯಕೆಗಳನ್ನು ನನಸಾಗಿಸುತ್ತಿತ್ತು. ಆದರೆ ಆ ತೋಟದ ಮಾಯೆ ಫಲಿಸೋದು ಕೇವಲ ಶುದ್ಧ ಹೃದಯದವರ ಬಯಕೆಗಳಿಗೆ ಮಾತ್ರ. ಒಂದು ದಿನ ನಾಲ್ಕು ಸ್ನೇಹಿತರು ಜಾಕ್, ಲೂಸಿ, ಬೆನ್ ಮತ್ತು ಸೋಫಿ ಜಾಕ್ ಅವರ ಮನೆಯಲ್ಲಿ ಕೂತಿದ್ದರು. ಜಾಕ್ ತುಂಬ ಉತ್ಸಾಹದಿಂದ ಇದ್ದನು, ಏಕೆಂದರೆ ಅವನು ತನ್ನ ಮನೆಯ ಕೋಣೆಯಲ್ಲಿ ಹಳೆಯ ನಕ್ಷೆ ಸಿಕ್ಕಿತ್ತು. ನೋಡಿ, ನಾನು ಒಂದು ನಕ್ಷೆ ಕಂಡುಹಿಡಿದಿದ್ದೇನೆ, ಜಾಕ್ ತನ್ನ ಸ್ನೇಹಿತರ ಮುಂದೆ ಆ ನಕ್ಷೆಯನ್ನು ತೋರಿಸುತ್ತಾ ಹೇಳಿದನು. ನನಗೆ ಈ ನಕ್ಷೆ ಬಯಕೆಗಳ ರಹಸ್ಯ ತೋಟದ ಕಡೆಗೆ ದಾರಿ ತೋರಿಸುತ್ತಿದೆ ಅನ್ನಿಸುತ್ತಿದೆ. ಲೂಸಿ ನೆನಪು ಮಾಡಿಕೊಂಡಳು, ನನ್ನ ಅಜ್ಜಿ ಈ ತೋಟದ ಬಗ್ಗೆ ಹೇಳಿದ್ದರು. ಆ ತೋಟವು ನಿಜವಾಗಿಯೂ ಇದ್ದರೆ ನಾವು ಬೇಕಾದ ಬಯಕೆಗಳನ್ನು ಕೇಳಬಹುದು. ಬೆನ್ ಹರ್ಷದಿಂದ ಹೇಳಿದ, ನಮಗೂ ಬಯಕೆಗಳು ನನಸಾದರೆ ಅದೊಂದು ಅದ್ಭುತ ಅನುಭವವಾಗುವುದು. ನಾವು ತಕ್ಷಣವೇ ಆ ತೋಟವನ್ನು ಹುಡುಕೋಣ. ಆದರೆ ಸೋಫಿ ಸ್ವಲ್ಪ ಚಿಂತೆ ಮಾಡುತ್ತಾ, ನೋಡಿ, ನಾವು ಅಲ್ಲಿ ಏನಾದರೂ ಬಯಸಿದರೆ ಅದು ನಿಜವಾಗಿಯೂ ನಮ್ಮ ಬಯಕೆಯಂತೆ ಆಗುತ್ತದೋ? ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದಳು. ಜಾಕ್ ತಲೆಬಾಗುತ್ತಾ ಹೇಳಿದನು, ಹೌದು, ನಾವು ಎಚ್ಚರಿಕೆಯಿಂದ ಇರೋಣ. ಆದರೂ ನಾವು ಆ ತೋಟದಲ್ಲಿ ಒಳ್ಳೆಯ ವಿಷಯಗಳನ್ನು ಬಯಸಬಹುದು ಅಲ್ವಾ? ಸ್ನೇಹಿತರು ಒಪ್ಪಿಕೊಂಡರು ಮತ್ತು ಆ ಸಾಹಸಕ್ಕೆ ಹೋಗಲು ನಿರ್ಧರಿಸಿದರು. ಅವರು ಉತ್ಸಾಹಿತರಾಗಿದ್ದರು, ಆದರೆ ಸ್ವಲ್ಪ ಭಯವೂ ಆಗಿತ್ತು. ಮರುದಿನ ಆ ನಕ್ಷೆಯನ್ನು ಹಿಡಿದುಕೊಂಡು ಸ್ನೇಹಿತರು ಕಾಡಿನೊಳಗೆ ಪ್ರಯಾಣ ಆರಂಭಿಸಿದರು. ಜಾಕ್ ಮೊದಲು ನಡೆಯುತ್ತಿದ್ದನು, ಇತರರು ಅವನ ಹಿಂದೆ ನಡೆದು ಹೋದರು. ಕಾಡು ದಟ್ಟವಾಗಿತ್ತು, ದಾರಿ ತುಂಬ ಕಷ್ಟವಾಗಿತ್ತು. ಅವರು ಬಂಡೆಗಳನ್ನು, ಸಣ್ಣ ನೀರಿನ ತೊರೆಯನ್ನು ದಾಟಿ, ದಟ್ಟ ಪೊದೆಗಳನ್ನು ಸರಿಸಿ ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಂಡು ಹೋದರು. ಅವರು ಕಾಡಿನ ಅಂತರಾಳಕ್ಕೆ ಹೋಗುತ್ತಿರುವಾಗ ಒಂದು ಸ್ನೇಹಪರ ಕೋತಿ ಕಾಣಿಸಿತು. ಅದು ಮರದಿಂದ ಮರಕ್ಕೆ ಹಾರುತ್ತಾ ಸ್ನೇಹಿತರನ್ನು ನೋಡಿ, ನಿಮಗೆ ಸಹಾಯ ಬೇಕಾ ಅಂತ ಕೇಳಿತು. ನಮಗೆ ಸಹಾಯ ಬೇಕಾಗಿದೆ, ಅವರು ನಗುತ್ತಾ ಹೇಳಿದರು. ನಮಗೆ ದಾರಿ ತೋರು, ನಾವು ಅಲ್ಲಿ ಹೋಗಬೇಕು.
ಅದಾದ ಮೇಲೆ ಕೋತಿ ಸ್ನೇಹಿತರನ್ನು ಸರಿದಾರಿಯಲ್ಲಿ ಕರೆದುಕೊಂಡು ಹೋಗಿತು. ಎಲ್ಲರೂ ಖುಷಿಯಿಂದ ಎಷ್ಟು ಕಷ್ಟವಾದರೂ ದಾಟುತ್ತಾ ಮುಂದೆ ಸಾಗಿದರು. ಇದು ತುಂಬ ಮಜವಾಗಿದೆ, ಬೆನ್ ಹೇಳಿದನು. ಕೋತಿಯ ಸಹಾಯದಿಂದ ನಾವು ಬೇಗ ತೋಟ ಸೇರಬಹುದು. ನಗುತ್ತಾ ಲೂಸಿ ನಕ್ಷೆ ನೋಡುತ್ತಾ, ನಾವು ಸಮೀಪ ತಲುಪುತ್ತಿದ್ದೇವೆ, ಇನ್ನು ಸ್ವಲ್ಪ ದೂರ ಅಷ್ಟೇ. ಆದರೆ ಇದ್ದಕ್ಕಿದ್ದಂತೆ ಅವರು ಮರದ ದಿಂಬಿಗಳಿಂದ ದಾರಿ ಮುಚ್ಚಿಕೊಂಡಿರುವುದನ್ನು ನೋಡಿ ಗಾಬರಿಯಾದಾಗ ಒಂದು ದೊಡ್ಡ ಆನೆ ಮರಗಳ ಹಿಂದಿನಿಂದ ಬಂದು, ಹೆದರಬೇಡಿ, ನಾನು ದಿಂಬಿಗಳನ್ನು ಸರಿಸಿ ಸಹಾಯ ಮಾಡುತ್ತೇನೆ ಎಂದು ಹೇಳಿತು. ಆನೆಯು ತನ್ನ ಶಕ್ತಿಶಾಲಿ ಸೊಂಡಲಿನಿಂದ ಮರದ ದಿಂಬಿಗಳನ್ನು ಸರಿಸಿ ದಾರಿ ಮಾಡಿತು. ಧನ್ಯವಾದಗಳು ಆನೆಯವರೇ, ನೀವಿಲ್ಲದೆ ನಮಗೆ ಮುಂದೆ ಸಾಗಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಜಾಕ್ ಹೇಳಿದನು. ಅವರು ಮುಂದೆ ನಡೆದರು. ಕೆಲವೇ ಹೊತ್ತಿನಲ್ಲಿ ಅವರು ಬಯಕೆಗಳ ರಹಸ್ಯ ತೋಟವನ್ನು ಕಂಡುಹಿಡಿದರು. ಆ ತೋಟವು ತುಂಬ ಸುಂದರವಾಗಿತ್ತು. ಅಲ್ಲಿನ ಹೂಗಳು ಬೆಳಕಿನಿಂದ ಹೊಳೆಯುತ್ತಿದ್ದವು. ಆ ತೋಟದಲ್ಲಿ ಮಾಯೆಯಂತೆ ತೋರುತ್ತಿತ್ತು. ಅವರು ತೋಟದಲ್ಲಿ ಪ್ರವೇಶಿಸಿ ತಮ್ಮ ಬಯಕೆಗಳನ್ನು ಹೇಳಿದರು. ಜಾಕ್ ಮೊದಲಿಗೆ ಬಯಸಿದನು, ನಮ್ಮ ಹಳ್ಳಿಯ ಎಲ್ಲರಿಗೂ ಬೇಕಾದಷ್ಟು ಆಹಾರ ದೊರೆಯಲಿ ಎಂದು ಬಯಸಿದನು. ಅವನ ಮುಂದೆ ಇರುವ ಹೂವು ತುಂಬ ಬೆಳಕಿನಿಂದ ಹೊಳೆಯಿತು. ಹಳೆಯ ಹಾದಿಯ ಮೂಲಕ ಒಂದು ಸಣ್ಣ ಗಾಳಿ ಬಂದು ಬಯಕೆ ನನಸಾದಂತೆ ತೋಚಿತು. ಅನಂತರ ಲೂಸಿ ಹೇಳಿದಳು, ನಾನು ಯಾವಾಗಲೂ ಸತ್ಯವನ್ನು ಹೇಳುವ ಧೈರ್ಯವನ್ನು ಬಯಸುತ್ತೇನೆ ಎಂದಳು. ಅದಾದ ಮೇಲೆ ಬೆನ್ ತನ್ನ ಸ್ನೇಹಿತರೊಂದಿಗೆ ತುಂಬ ಸಾಹಸಮಯ ಅನುಭವಗಳನ್ನು ಬಯಸಿದನು. ನಾವು ಒಟ್ಟಾಗಿ ಸಂತೋಷವಾಗಿ ಬರಲು ಎಂದನು. ಅಂತಿಮವಾಗಿ ಸೋಫಿ ಎಲ್ಲರೂ ಸಂತೋಷವಾಗಿರಲಿ ಮತ್ತು ಆರೋಗ್ಯವಾಗಿರಲಿ ಎಂದು ಬಯಸಿದಳು. ಅವರ ಎಲ್ಲ ಬಯಕೆಗಳು ಥಟ್ಟನೆ ಈಡೇರಿದವು ಮತ್ತು ತೋಟವು ಇನ್ನಷ್ಟು ಬೆಳಕಿನಿಂದ ಹೊಳೆಯಿತು. ಎಲ್ಲರೂ ಅಲ್ಲೇ ಇದ್ದಂತೆ ಸುಖವಾಗಿದ್ದರು. ಜಾಕ್ ಸಂತೋಷದಿಂದ ಹೇಳಿದ, ಈ ತೋಟವು ಶುದ್ಧ ಹೃದಯದವರ ಬಯಕೆಗಳನ್ನು ಮಾತ್ರ ಈಡೇರಿಸುತ್ತದೆ. ಎಲ್ಲರೂ ಇದಕ್ಕೆ ಒಪ್ಪಿಕೊಂಡರು. ಅವರು ತಮ್ಮ ಹಳ್ಳಿಗೆ ಹಿಂತಿರುಗುವಾಗ ಗ್ರಾಮಸ್ಥರ ನಡುವೆ ಸಂತೋಷ ಮತ್ತು ಆರೋಗ್ಯಕರ ವಾತಾವರಣವಿತ್ತು. ಸ್ನೇಹಿತರಿಗೆ ಆ ಮಾಯಾ ತೋಟದ ಮಹತ್ವವು ತಿಳಿಯಿತು. ಈ ರೀತಿ ಬಯಕೆಗಳ ರಹಸ್ಯ ತೋಟವು ಇನ್ನೂ ರಹಸ್ಯವಾಗಿಯೇ ಉಳಿಯಿತು. ಮತ್ತೊಬ್ಬ ಶುದ್ಧ ಹೃದಯದವರಿಂದ ಆ ತೋಟದ ಮಾಯೆ ಮತ್ತೆ ಕಂಡುಬರಲು ಕಾಯುತ್ತಿತ್ತು.
Please like, share and subscribe.